ನಮಸ್ಕಾರ ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನ್ ಕಲಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಕಂಪ್ಯೂಟರ್ ಆಗಿರ್ಬೋದು, ಲ್ಯಾಪ್ಟಾಪ್ಗಳಲ್ಲಿ ಇವತ್ತು ನೀವು ಕೀಬೋರ್ಡ್ ಮುಖಾಂತರ ಟೈಪಿಂಗ್ ಮಾಡಲಾರದೇನೆ ಕೇವಲ ನೀವು ಬಾಯಿಂದ ಹೇಳಿದ್ರೆ, ಅಂದ್ರೆ ಈಗ ನಾನು ಯಾವ ರೀತಿಯಾಗಿ ಹೇಳ್ತಾ ಇದ್ದೀನೋ ಅದೇ ರೀತಿಯಾಗಿ ನೀವು ವಾಯ್ಸ್ ರೆಕಾರ್ಡಿಂಗ್ ಮಾಡೋ ಮುಖಾಂತರ ಏನ್ ಮಾಡಬಹುದು, ಆಟೋಮೆಟಿಕ್ ಆಗಿ ನಿಮ್ಮ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಅಲ್ಲೇ ಯಾವ ಭಾಷೆಯಲ್ಲಿ ಬೇಕಾದ್ರೂ ಕೇವಲ 5 ನಿಮಿಷದಲ್ಲಿ ನಿಮ್ಗೆ ಎಷ್ಟು ಪೇಜ್ಗಳು ಬೇಕೋ ಅಷ್ಟು ಪೇಜ್ಗಳನ್ನ ನೀವೇನ್ ಮಾಡಬಹುದು, ಸಂಪೂರ್ಣವಾಗಿ ಟೈಪ್ ಮಾಡ್ಕೋಬಹುದು. ಅದಕ್ಕೆ ಯಾವ ರೀತಿಯಾಗಿ ಟೈಪ್ ಮಾಡಬಹುದು ಅಂದ್ರೆ, ಮೊದಲಿಗೆ ನೀವು ಇವತ್ತೇ ಫಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ನಾನ್ ಮಾಡುವಂತ ವಿಡಿಯೋ ನೋಡ್ತಾ ಇದ್ದೀರ ಅಂದ್ರೆ ವಿಡಿಯೋ ಕೆಳಗಡೆ SUBSCRIBE ಅನ್ನೋ ಬಟನ್ ಕಾಣಿಸ್ತಾ ಇದೆ, ಕೆಂಪು ಅಕ್ಷರಲೆ SUBSCRIBE ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕಾನ್ ಗಂಟೆ ಬರ್ತದೆ, ಮ್ಯಾಲಿನ ಗಂಟೆ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡುವಂತ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡುವಂತ ಪ್ರತಿಯೊಂದು ವಿಡಿಯೋಸ್ಗಳ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಕಲಿಬಹುದು ಸ್ನೇಹಿತರೆ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ, ಯಾಕಂದ್ರೆ ಬಹಳಷ್ಟು ಜನರಿಗೆ ಕೀಬೋರ್ಡ್ ಮುಖಾಂತರ ಯಾಕಂದ್ರೆ ವೇಗವಾಗಿ ಟೈಪಿಂಗ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಈಗ ಇಂಗ್ಲಿಷ್ ಒಳಗೆ ಟೈಪ್ ಮಾಡ್ಬೇಕಾಗಿತ್ತು ಅಂದ್ರೆ ಸ್ವಲ್ಪ ಡಿಫಿಕಲ್ಟ್ ಅನ್ಸ್ಬಿಡತ್ತೆ. ಸ್ವಲ್ಪ ಸ್ವಲ್ಪ ಕಂಪ್ಯೂಟರ್ ಕಲ್ತಿರ್ತೀವಿ, ಟೈಪಿಂಗ್ ಮಾಡುವಂತ ಕೆಲಸ ಕೇಳಿದ್ರೆ ಬಹಳಷ್ಟು ಜನ ಇವತ್ತು ಹಿಂಜರಿಕೆಯನ್ನ ಮಾಡ್ತಾರೆ. ಯಾಕಂದ್ರೆ ಸುಮಾರು ಕೀಬೋರ್ಡ್ ಅಲ್ಲಿ ಇರುವಂತಹ ಬಟನ್ಸ್ ಗಳನ್ನ ತಗೊಂಡು ಅವುಗಳನ್ನ ನೆನಪಿಟ್ಕೊಂಡು ಯಾವ ಬಟನ್ಗೆ ಯಾವ ಅಕ್ಷರ ಒತ್ತಿದ್ರೆ ಏನ್ ಬರ್ತದ ಅಂತೇಳಿ ವಿಚಾರ ಮಾಡೋದ್ರೊಳಗಡೆನೆ ಹೋಗ್ಬಿಡ್ತೈತೆ ಟೈಮ್. ಹಂಗಾಗಿ ಬಹಳಷ್ಟು ಟೆಕ್ನಾಲಜಿ ಮುಂದಾಗಿರೋದ್ರಿಂದ ನೀವು ಕೇವಲ ಏನ್ ಮಾಡ್ಬೋದು, ಇಲ್ಲಿಂದ ವಾಯ್ಸ್ ನೋಟ್ ಪ್ಯಾಡ್ ಅಂತೇಳಿ ಗೂಗಲ್ ಒಳಗಡೆ ಸರ್ಚ್ ಮಾಡಿದ್ರೆ ಗೂಗಲ್ ಅಡಿ ಇಡೀ ಜಗತ್ತೇ ಅಡಗಿದೆ. ಆ ಒಂದು ಗೂಗಲ್ ಅಲ್ಲಿ ನಾವೇನ್ ಮಾಡ್ಬೋದು, ನಮ್ಗೆ ಏನ್ ಬೇಕಾಗಿರುವಂತದನ್ನ ಎಲ್ಲವನ್ನು ಕೂಡ ಪಡೀಲಿಕ್ಕೆ ಅಂದ್ರೆ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಹೌದಾ? ವಾಯ್ಸ್ ಒಂದು ನೋಟ್ ಪ್ಯಾಡ್ ಅನ್ನುವಂತ ಒಂದು ಸಾಫ್ಟ್ವೇರ್ ಆಟೋಮೆಟಿಕ್ ಆಗಿ ಅದರಲ್ಲೇ ಸ್ಪೀಚ್ ರಿಕಾಗ್ನೇಷನ್ ಅಂತೇಳಿ ಗೂಗಲ್ ಡೆಡಿಕೇಶನ್ ಅಂತ ನಾವು ಹೇಳ್ತೀವಿ. ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ಈ ರೀತಿಯಾಗಿರುವಂತಹ ಒಂದು ಪೇಜ್ ನಿಮ್ಗೆ ಓಪನ್ ಆಗುತ್ತೆ. ಓಪನ್ ಆದಾಗ ಇದು ಏನ್ ಹೇಳ್ಕೊಡುತ್ತಂದ್ರೆ, ನಿಮ್ಗೆ ಕೀಬೋರ್ಡ್ ಮುಖಾಂತರ ಟೈಪಿಂಗ್ ಮಾಡುವಂತದ್ದು ಆಗ್ತಾ ಇಲ್ಲ ಅಂದ್ರೆ ನಾವೇನ್ ಮಾಡ್ಕೋಬಹುದಪ್ಪ ಅಂದ್ರೆ ಇದಕ್ಕೆ ಅರ್ಜಿಯನ್ನ ಬಹಳಷ್ಟು ಈಸಿಯಾಗಿ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ಇಲ್ಲಿ ಸಂಪೂರ್ಣವಾಗಿ ನೋಡ್ಬೋದು. ಯಾಕಂದ್ರೆ ಬಹಳಷ್ಟು ಮಂದಿಗೆ ಕಂಪ್ಯೂಟರ್ ಕಲ್ತಿರ್ತೀವಿ, ಕಂಪ್ಯೂಟರ್ ಒಳಗಡೆ ಟೈಪಿಂಗ್ ಮಾಡೋದಂದ್ರೆ ಬಂದ್ಬಿಡ್ತದೆ ಟೆನ್ಷನ್. ಯಾಕಂದ್ರೆ ಟೈಪಿಂಗ್ ವೇಗವಾಗಿ ಮಾಡ್ಬೇಕಂದ್ರೆ ಸುಮಾರು ಒಂದು 5 ರಿಂದ 6 ತಿಂಗಳ ಅಥವಾ 1 ವರ್ಷಗಳ ಕಾಲ ನಾವು ಟೈಪಿಂಗ್ ಅನ್ನ ಮಾಡ್ಬೇಕಾಗತ್ತೆ. ಪ್ರತಿದಿನ 1 ರಿಂದ 2 ಪೇಜ್ಗಳನ್ನ ಪ್ರತಿದಿನ ಅದು ಒಂದು ರೂಢಿಯನ್ನ ಇಟ್ಕೊಂಡ್ಬಿಡ್ಬೇಕು. ಪ್ರತಿದಿನ ಟೈಪ್ ಮಾಡೋದ್ರಿಂದ ನಿಮ್ಮ ಬೆರಳಿಗೂ ಕೂಡ ಆ ಕಂಪ್ಯೂಟರ್ ಅಲ್ಲಿ ಇರುವಂತಹ ಕೀಬೋರ್ಡಿಗೂ ಕನೆಕ್ಷನ್ ಆಗುತ್ತೆ. ಯಾವ ಬಟನ್ ಹೊಡೆದ್ರೆ ಯಾವ ಅಕ್ಷರ ಬರುತ್ತೆ ಅನ್ನೋದು ಜ್ಞಾನ ನಿಮ್ಮ ಬೆರಳುಗಳಿಗೂ ಕೂಡ ಗೊತ್ತಾಗತ್ತೆ. ನೀವು ಈಸಿಯಾಗಿ ಏನ್ ಮಾಡ್ಬೋದು, ಟೈಪಿಂಗ್ ಮಾಡ್ಬೋದು. ಯಾಕಂದ್ರೆ ಇವತ್ತು ಕೋರ್ಟ್ ಬಲ್ಲಿ ನೀವು ಬರೀ ಜಸ್ಟ್ ಒಂದು ಟೈಪಿಂಗ್ ಸೆಂಟರ್ ಹಾಕೊಂಡು ಕೂತ್ರೆ ಸಾಕು, ತಿಂಗಳಿಗೆ 30,000 ರಿಂದ 45,000 ರೂಪಾಯಿ ಆರಾಮ್ ಸರಿ ನೀವೇನ್ ಮಾಡ್ಬೋದು, ಸಂಪಾದನೆಯನ್ನ ಮಾಡ್ಕೋಬಹುದು. ಯಾಕಂದ್ರೆ ಟೈಪಿಂಗ್ ಮಾಡೋರು ಬಹಳಷ್ಟು ಕಡಿಮೆ ಜನ ಅದ, ಓಕೆನಾ? ಹಂಗಾಗಿ ನೀವೇನ್ ಮಾಡ್ಬೋದು, ಈ ರೀತಿಯಾಗಿ ವಾಯ್ಸ್ ನೋಟ್ ಪ್ಯಾಡ್ ಅನ್ನು ಓಪನ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಭಾಷೆಗಳು ಸಿಗುತ್ತೆ ನಿಮ್ಗೆ. ಇಷ್ಟೆಲ್ಲ ಭಾಷೆಗಳಲ್ಲಿ ನೀವೇನ್ ಮಾಡ್ಬೋದು, ಟೈಪಿಂಗ್ ಅನ್ನ ಮಾಡ್ಬೋದು ನೋಡ್ರಿ. ಇಂಗ್ಲಿಷ್ ಅದ, ಬೇಕಾದ ಭಾಷೆಯಲ್ಲಿ ಕೂಡ ನೀವೇನ್ ಮಾಡ್ಬೋದು. ಯಾವ ಭಾಷೆಯಲ್ಲಿ ಇಂಗ್ಲಿಷ್ ಒಳಗೆ ಬೇಕು ಅಂದ್ರೆ ಇಂಗ್ಲಿಷ್ ಅದ, ಕನ್ನಡದಲ್ಲಿ ಬೇಕು ಅಂದ್ರೆ ಕನ್ನಡದಲ್ಲಿದೆ, ಯಾವ ಭಾಷೆಯಲ್ಲಿ ಬೇಕೋ ಆ ಭಾಷೆಯಲ್ಲಿ ನೀವೇನ್ ಮಾಡ್ಬೋದು, ಟೈಪಿಂಗ್ ಅನ್ನ ಮಾಡ್ಬೋದು. ನನ್ಗೆ ಕನ್ನಡ ಭಾಷೆಯಲ್ಲಿ ಬೇಕಾಗಿರೋದ್ರಿಂದ ಕನ್ನಡ ಆಯ್ಕೆ ಮಾಡ್ಕೋತಾ ಇದ್ದೇನೆ. ಮಾಡಿದ ನಂತರ ನಾವೇನ್ ಮಾಡ್ಬೋದು, ಇಲ್ಲಿ ಸ್ಟಾರ್ಟ್ ಅನ್ನುವಂತ ಬಟನ್ ಕಾಣಿಸುತ್ತೆ. ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡು ನೀವು ಇಲ್ಲಿ ಏನ್ ಹೇಳ್ತೀರ ಅದೆಲ್ಲವನ್ನು ಕೂಡ ಟೈಪ್ ಆಗ್ಲಿಕ್ಕೆ ಶುರು ಆಗ್ತದೆ. ಓಕೆನಾ? ಆ ಒಂದು ಟೈಪ್ ಆಗಿರುವಂತದನ್ನ ನಾವು ಬೇರೆ ಕಡೆ ಅಂದ್ರೆ ಮೈಕ್ರೋಸಾಫ್ಟ್ ವರ್ಡ್ ಆಗಿರ್ಬೋದು, ಫೋಟೋಶಾಪ್ ಆಗಿರ್ಬೋದು, ನಿಮ್ಗೆ ಎಲ್ಲಿ ಬೇಕು ಅಲ್ಲಿ ತಗೊಂಡೋಗಿ ನೀವೇನ್ ಮಾಡ್ಬೋದು, ಅದಕ್ಕೆ ಸೆಟ್ಟಿಂಗ್ ಮಾಡ್ಕೊಂಡು ಪ್ರಿಂಟ್ ಅನ್ನ ತೆಗೆದ್ ಬಿಡ್ಬೋದು. ಕೆಲವೊಂದಿಷ್ಟು ಅಕ್ಷರಗಳು ಏನಾಗಿರುತ್ತೆ, ಕರೆಕ್ಷನ್ ಇದ್ದಿರತ್ತೆ, ಅಕ್ಷರಗಳನ್ನ ಕರೆಕ್ಷನ್ ಮಾಡ್ಕೋಬಹುದು. ಓಕೆನಾ? ಹೆಂಗೆ ಕರೆಕ್ಷನ್ ಮಾಡ್ಕೊಳ್ಳೋದು ಅನ್ನೋದು ಕೂಡ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ. ಮೊದಲಿಗೆ ಇಲ್ಲಿಂದ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಾನು ಹೇಳ್ತೀನಿ, ನಮಸ್ಕಾರ, ನಾಳೆ ದಿನಾಂಕ ರಂದು ಮಾನ್ಯ ಕುಲಪತಿಗಳು ಆಗಮಿಸಲಿದ್ದು, ತಾವುಗಳು ಎಲ್ಲೇ ಇದ್ದರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಶೋಭೆ ತರಬೇಕೆಂದು ಕೇಳಿಕೊಳ್ಳುತ್ತೇನೆ ಮತ್ತು ನಮ್ಮ ಊರಿನ ಹಲವಾರು ಸಮಸ್ಯೆಗಳಿಗೆ ಜನಸ್ಪಂದನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಒಂದು ಕಾರ್ಯಕ್ರಮಕ್ಕೆ ತಾವು ಅಧ್ಯಕ್ಷರಾಗಿ ಬಂದು ಕಾರ್ಯಕ್ರಮ ಉದ್ಘಾಟಿಸುವಿರೆಂದು ವಿನಂತಿ. ಸಾರ್ವಜನಿಕ ಶಿಕ್ಷಣ ಇಲಾಖೆ. ನೋಡ್ರಿ, ನೀವೇನ್ ಟೈಪ್ ಮಾಡ್ತೀರಿ, ಜಸ್ಟ್ ನಾನು ಬಿಟ್ಟೆ, ನಾನು ಏನ್ ಹೇಳಿದೆ ನೋಡ್ರಿ. ಇಷ್ಟೆಲ್ಲ ಟೈಪ್ ಮಾಡ್ಬೇಕಾಗಿತ್ತು ಅಂದ್ರೆ ಸಾಕಷ್ಟು ಸಮಯ ನಮ್ಗೆ ಬೇಕಾಗಿತ್ತು. ಇದರಲ್ಲಿ ಏನಾದ್ರೂ ಕರೆಕ್ಷನ್ ಇತ್ತು ಅಂದ್ರೆ ನೀವೇನ್ ಮಾಡ್ಬೇಕಿದ್ದನ್ನ ಕಾಪಿ ಮಾಡ್ಕೋಬೇಕು. ಕಂಟ್ರೋಲ್ ಸಿ, ಯಾವ್ದಾದ್ರು ಒತ್ತಕ್ಷರ ಆಗಿರ್ಬೋದು, ಯಾವ್ದೋ ಒಂದು ಅಕ್ಷರ ಮಿಸ್ಟೇಕ್ ಆಗಿತ್ತು ಅಂದ್ರೆ ಕಾಪಿ ಮಾಡ್ಕೊಂಡು ಇನ್ನೊಂದು ಪೇಜ್ ಏನ್ ಮಾಡ್ಕೋಬೇಕಪ್ಪ ಅಂದ್ರೆ ಇಲ್ಲಿಂದ ಅರವಿಂದ ಅಂತೇಳಿ ಒಂದು ಅಂದ್ರೆ ಈ ಒಂದು ಅಕ್ಷರಗಳ ಒಂದು ಫಾಂಟ್ ಏನಿರುತ್ತಲ್ಲ ಅದಕ್ಕೆ ಚೇಂಜ್ ಮಾಡಿಕೊಡತ್ತೆ. ಇದರಲ್ಲಿ ನೀವು ಬರ್ದಿರುವಂತದನ್ನ ಪೇಸ್ಟ್ ಮಾಡ್ಕೋಬೇಕು. ಈ ಕಡೆ ನೀವು ಯುನಿಕ್ ಕೋಡ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋರಿ, ನುಡಿ ಒಳಗ ಈ ಅಕ್ಷರ ಬದಲಾವಣೆ ಆಗ್ಬಿಡ್ತದೆ. ಇದನ್ನೇ ಕಾಪಿ ಮಾಡ್ಕೊಂಡು ನೀವು ಯಾವ ಸಾಫ್ಟ್ವೇರ್ ಒಳಗ್ ಬೇಕೋ ಆ ಸಾಫ್ಟ್ವೇರ್ ಒಳಗ್ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಓಪನ್ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಸೆಟ್ ಮಾಡ್ಕೊಂಡು ಸೀದಾ ಪ್ರಿಂಟ್ ಅನ್ನ ತೆಗೆದ್ರೆ ಕೇವಲ ಒಂದು ನಿಮಿಷದಲ್ಲಿ ನಿಮಗೆ ಬೇಕಾಗಿರುವಂತಹ ಎಷ್ಟು ಪೇಜ್ ಬೇಕಾದ್ರೂ ಕೂಡ ನೀವೇನ್ ಮಾಡ್ಬೋದು, ಟೈಪಿಂಗ್ ಅನ್ನ ಸಂಪೂರ್ಣವಾಗಿ ಮಾಡ್ಕೋಬಹುದು. ಆದ್ರೆ ಇಷ್ಟೊಂದು ಈಸಿ ವಿಧಾನ ಅಂತೇಳಿ ಟೈಪಿಂಗ್ ಮಾಡೋದನ್ನ ಬಿಡಬಾರ್ದು. ಇದರ ಜೊತೆಗೇನೆ ನೀವೇನ್ ಮಾಡ್ಬೇಕು, ಟೈಪಿಂಗ್ ಅನ್ನ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೂ ಕೂಡ ಅತ್ಯಂತ ಸರಳವಾಗಿ ಟೈಪಿಂಗ್ ಆಗ್ಲಿಕ್ಕೆ ಶುರು ಆಗ್ತದ.
ತಿಳಿಯತದ್ರ ಹೇಳೋದ? ಓಕೆ, ಇದನ್ನು ಓಪನ್ ಆಗಿದ್ದಾಗಲೇ ನಾವೇನ್ ಮಾಡ್ಕೋಬಹುದು, ಅಲ್ಲಿ ಕಾಪಿ ಮಾಡಿರುವಂತಹ ಒಂದು ವರ್ಡ್ ಅಕ್ಷರಗಳನ್ನ ಇಲ್ಲಿ ನಾವೇನ್ ಮಾಡ್ಬೋದು, ನುಡಿ ಒಳಗಡೆ ಕರೆಕ್ಷನ್ ಮಾಡ್ಲಿಕ್ಕೆ ಅವಕಾಶ ಇದೆ. ಇಲ್ಲಿ ನಾನೇನ್ ಮಾಡ್ತೀನಿ, ಸ್ಟಾರ್ಟ್ ಒಳಗೆ ಹೋಗಿ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನಾನೇನ್ ಮಾಡ್ಕೋತಾ ಇದೀನಿ, ಒಂದು ನುಡಿ ಸಾಫ್ಟ್ವೇರ್ ಅನ್ನ ಓಪನ್ ಮಾಡ್ಕೋತಾ ಇದೀನಿ. ಅಷ್ಟೊತ್ತಿಗೆ ಆ ಒಂದು ಸಾಫ್ಟ್ವೇರ್ ಕೂಡ ಮೈಕ್ರೋಸಾಫ್ಟ್ ವರ್ಡ್ ಓಪನ್ ಆಗಿರತ್ತೆ. ಅದರಲ್ಲಿ ಕೂಡ ನೀವು ಯಾವ ರೀತಿಯಾಗಿ ತಿದ್ದುಪಡಿ ಮಾಡಬಹುದು ಅನ್ನೋದನ್ನು ಕೂಡ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ತೋರಿಸ್ಕೊಡ್ತೀನಿ. ಓಕೆನಾ? ಸಂಪೂರ್ಣವಾಗಿ ಆಪ್ಸ್ ಗಳು ಕಾಣಿಸ್ತಾ ಇರತ್ತೆ. ಇದರಲ್ಲಿ ನಮ್ಗೆ ನುಡಿ ಒಂದು ಸಾಫ್ಟ್ವೇರ್ ಬೇಕಾಗಿರೋದ್ರಿಂದ ನಾನೇನ್ ಮಾಡ್ತಾ ಇದೀನಿ, ಒಂದು ನುಡಿ ಸಾಫ್ಟ್ವೇರ್ ಅನ್ನ ಸಂಪೂರ್ಣವಾಗಿ ಇಲ್ಲಿಂದ ಓಪನ್ ಮಾಡ್ಕೋತಾ ಇದ್ದೇನೆ. ನುಡಿ ಡೈರೆಕ್ಟ್ ಅಂತ ಒಂದು ಸಾಫ್ಟ್ವೇರ್ ಇರುತ್ತೆ, ಆ ಒಂದು ಸಾಫ್ಟ್ವೇರ್ ಅನ್ನ ಓಪನ್ ಮಾಡ್ಕೊಂಡು ಇಲ್ಲಿಂದ ನಾನೇನ್ ಮಾಡ್ತೀನಪ್ಪ ಅಂದ್ರೆ ಒಂದು ಹೊಸ ಫೈಲ್ ಅನ್ನ ತಗೋತಾ ಇದ್ದೀನಿ. ಇಲ್ಲಿಂದ ನ್ಯೂ ಪೇಜ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ನ್ಯೂ ಪೇಜ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊರಿ. ಮಾಡಿದ ನಂತರ ಕ್ರಿಯೇಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಒಂದ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಆಗ್ಲೇ ಕಾಪಿ ಮಾಡಿರುವಂತದನ್ನ ತಂದಿಟ್ಕೋಬಹುದು. ಕಂಟ್ರೋಲ್ ವಿ ಮಾಡಿದಾಗ ಪೇಸ್ಟ್ ಆಗುತ್ತೆ. ಇದನ್ನೇ ಸ್ವಲ್ಪ ನೀವೇನ್ ಮಾಡ್ಬೋದಪ್ಪ, ಅಕ್ಷರಗಳ ವಿನ್ಯಾಸವನ್ನ ಚೇಂಜಸ್ ಮಾಡ್ಕೋಬಹುದು. ನೋಡಿ, ಈಗ ಸಂಪೂರ್ಣವಾಗಿ ಏನಾಗಿದೆ, ನಮ್ಗೆ ಕನ್ನಡದಲ್ಲಿ ಸಂಪೂರ್ಣವಾಗಿ ಟೈಪ್ ಆಗಿದೆ. ಸೆಂಟರ್ ಅಲೈನ್ಮೆಂಟ್ ಕೂಡ ಮಾಡ್ಕೋಬಹುದು. ಇದರಲ್ಲಿ ಏನಾದ್ರೂ ಕರೆಕ್ಷನ್ ಗಳಿತ್ತು ಅಂದ್ರೆ ನೀವೇನ್ ನುಡಿ ಆನ್ ಮಾಡ್ಕೊಂಡಿದ್ದೀರಲ್ಲ, ಇವಾಗ ಏನ್ ಮಾಡ್ಬೋದು, ಕರೆಕ್ಷನ್ ಗಳನ್ನ ಮಾಡ್ಬೋದು. ಗೊತ್ತಾಗ್ತದ್ರಿ? ಮತ್ತು ಆಗಿರ್ಬೋದು, ನಮ್ಮ ಆಗಿರ್ಬೋದು, ನಿಮ್ಗೆ ಹಿರಿಯರು ಏನ್ ಬೇಕು ಅದೆಲ್ಲವನ್ನು ಕೂಡ ನೀವೇನ್ ಮಾಡ್ಬೋದು, ಟೈಪಿಂಗ್ ಅನ್ನ ಬಹಳಷ್ಟು ಈಸಿಯಾಗಿ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಗೊತ್ತಾಗ್ತದ್ರಿ? ಮೇಲ್ಗಡೆ ವಿಷಯ ಬರಿಬೇಕಾಗಿದೆ ಸರ್ ಅಂದ್ರೆ ವಿಷಯ ಅಂತಾನು ಕೂಡ ಬರಿಬಹುದು. ಏನ್ ವಿಷಯ ಬರಿಬೇಕಾಗಿದೆ ಅದನ್ನು ಕೂಡ ನೀವು ಸಂಪೂರ್ಣವಾಗಿ ಕನ್ನಡದಲ್ಲೇ ಬರಿತಾ ಅತ್ಯಂತ ವೇಗವಾಗಿ ಏನ್ ಮಾಡ್ಬೋದು, ಗೂಗಲ್ ರಿಕಾಗ್ನಿಷನ್ ಮೂಲಕ ನೀವು ಸ್ಪೀಚ್ ನೋಟ್ ಪ್ಯಾಡ್ ಅಂತ ಬರುತ್ತೆ. ಸ್ಪೀಚ್ ಅಂದ್ರೆ ಮಾತಾಡಿ ಟೈಪಿಂಗ್ ಆಗುತ್ತೆ. ಅತ್ಯಂತ ಸರಳವಾಗಿರುವಂತಹ ವಿಧಾನವನ್ನ ಹೇಳ್ಕೊಟ್ಟಿದ್ದೇನೆ. ಇಂಗ್ಲಿಷ್ ಬೇಕು ಅಂದ್ರೆ ಇಂಗ್ಲಿಷ್ ಒಳಗೆ ಟೈಪ್ ಮಾಡಬಹುದು, ಕನ್ನಡ ಬೇಕು ಅಂದ್ರೆ ಕನ್ನಡದಲ್ಲಿ ಟೈಪ್ ಮಾಡಬಹುದು, ಇಂಗ್ಲಿಷ್, ಮರಾಠಿ, ತೆಲುಗು ಎಲ್ಲ ಭಾಷೆಯಲ್ಲಿ ಕೂಡ ನಿಮ್ಗೆ ಅತ್ಯಂತ ಸರಳವಾಗಿ ಟೈಪಿಂಗ್ ಮಾಡುವಂತಹ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಟೈಪಿಂಗ್ ಮಾಡಿಕೊಂಡು ಅವಶ್ಯಕತೆ ಇದ್ದಾಗ ಈ ಒಂದು ವಿಧಾನವನ್ನ ನೀವು ಬಳಸ್ಕೋಬಹುದು. ದಯವಿಟ್ಟು ಬಹಳಷ್ಟು ಜನರಿಗೆ ಇವತ್ತು ಟೈಪಿಂಗ್ ಮಾಡೋದ್ರಲ್ಲಿ ಬಹಳಷ್ಟು ಬೇಜಾರ್ ಅಂತ ಅನಿಸ್ಬಿಡುತ್ತೆ. ಯಾಕಂದ್ರೆ ಪ್ರಾಕ್ಟೀಸ್ ಮಾಡ್ಬೇಕು, ಡಿಫಿಕಲ್ಟ್ ಪ್ರಾಕ್ಟೀಸ್ ಆಗಿರತ್ತೆ. ಯಾರು ಇದಕ್ಕೆ ಶ್ರದ್ಧೆ ಭಕ್ತಿ ಕೊಟ್ಟು ಪ್ರಾಕ್ಟೀಸ್ ಮಾಡ್ತಾರೋ ಅವ್ನು ಕಂಪಲ್ಸರಿ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಹೊರಹೊಮ್ತಾನೆ. ಅಂದ್ರೆ ಒಂದ್ ದೊಡ್ಡ ಶಾಪ್ ಇಟ್ಕೊಂಡು ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಸಿಂಪಲ್ ಕೆಲಸ ರೀ. ನಾವು ಇಷ್ಟೆಲ್ಲ ಡಿಗ್ರಿ 3 ವರ್ಷ ಡಿಗ್ರಿ ಕಲಿತೀವಿ, 3 ವರ್ಷ ಬರೀ ಕನ್ನಡ ಟೈಪಿಂಗ್ ಮಾಡೋದು ಕಲೀರಿ. ಕೋರ್ಟ್ ಮುಂದೆ ಹೋಗಿ ಬರೀ ಒಂದು ಕನ್ನಡ ಟೈಪಿಂಗ್ ಮಾಡಿಕೊಡಲಾಗುತ್ತ ಅಂಗಡಿ ಹಾಕಿದ್ರೆ ಪಾಳೆ ಹಚ್ಚಿ ಟೈಪ್ ಮಾಡಿಸ್ತಾರೆ ನಿಮ್ಮಲ್ಲಿ. ಒಂದು ಪೇಜಿಗೆ 50 ರೂಪಾಯಿ ತಗೋರಿ ಆರಾಮ್ ಸರಿ, ಅದನ್ನೇ ಪ್ರಿಂಟ್ ಕೊಟ್ರೆ 100 ರೂಪಾಯಿ ತಗೋರಿ ಒಂದು ಪೇಜ್ ಟೈಪ್ ಮಾಡಕ. ಯಾರ್ ಬೇಡ ಅಂತಾರ? ಎಂತ ಚಂದ ಇರ್ತಾವ ಇವೆಲ್ಲ ಟೈಪ್ ಮಾಡೋದು. ಕಲ್ಕೋಬೇಕು. ಕಲ್ಕೊಂಡ್ರೆ ಏನಾಗ್ಬಿಡ್ತದ, ಬಹಳಷ್ಟು ಕೆಲಸಗಳನ್ನ ನಮ್ಗೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ದಯವಿಟ್ಟು ಹೇಳಿರುವಂತ ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.